ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಎಲ್ಲವೂ ಕೂಡ ಹಣದಿಂದಲೇ ನಡೆಯುತ್ತೆ. ಜಗತ್ತಿನ ಸೃಷ್ಟಿ, ಸ್ಥಿತಿ, ಸಂಹಾರ ಎಲ್ಲವೂ ಕೂಡ ಲಕ್ಷ್ಮೀದೇವಿಯಿಂದ ನಡೆಯುತ್ತೆ. ಅದನ್ನು ಜಗದ್ಗುರುಗಳಾದ ಶ್ರೀ ಮಧ್ವಾಚಾರ್ಯರು ಒಂದು ಲಕ್ಷ್ಮೀ ಸ್ತೋತ್ರವನ್ನು ರಚನೆ ಮಾಡಿದ್ದಾರೆ. ವಿಶ್ವಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ, ವಿಶ್ವದ ಇರುವಿಕೆ, ಆಮೇಲೆ ಇದರ ಸೃಷ್ಟಿ, ಸಂಹಾರ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ, ಯಸ್ಯಾಹ ಅಪಾಂಗಲವ ಮಾತೃತ ಊರ್ಜಿತಾಸ, ಯಾವ ಲಕ್ಷ್ಮೀದೇವಿಯ ಕಡೆಗಣ್ಣಿನ ನೋಟದಿಂದ ಈ ಜಗತ್ತಿನ ಸೃಷ್ಟ್ಯಾದಿಗಳೆಲ್ಲವೂ ಕೂಡ ನಡೆಯುತ್ತೋ ಎಂಬುದಾಗಿ ಸ್ತೋತ್ರವನ್ನು ಮಾಡಿದ್ದಾರೆ. ಇದರಿಂದ ಏನು ಗೊತ್ತಾಗುತ್ತೆ ಅಂತಂದರೆ, ನಮಗೆ ಲಕ್ಷ್ಮೀದೇವಿ ಅಂದರೆ ಅದು ಹಣ, ಸಂಪತ್ತು ಅಂತ ಗೊತ್ತಾಗುತ್ತೆ. ಸಂಪತ್ತಿನಿಂದ ಇವೆಲ್ಲವೂ ಕೂಡ ನಡೆಯುತ್ತೆ ಅಂತ ನಾವು ತಿಳ್ಕೊಳ್ತೀವಿ. ಆದರೆ ಶ್ರೀಮದಾಚಾರ್ಯರು ಹೇಳ್ತಾರೆ, ಶ್ರೀಹಿ ಯತ್ಕಟಾಕ್ಷ ಬಲವತ್ಯಜಿತಂ ನಮಾಮಿ, ನೀವು ತಿಳಿದದ್ದು ತಪ್ಪು, ಲಕ್ಷ್ಮಿಯಿಂದ ಇದೆಲ್ಲವೂ ಕೂಡ ನಡೀತಾ ಇರೋದಲ್ಲ, ಅವಳು ಶ್ರೀಕರನಾರಾಯಣ ದೇವರ ಕಟಾಕ್ಷ ಮಾತ್ರದಿಂದ ಅವಳಿಗಿಂತ ಸಂಪತ್ತು ಬಂದಿದೆ, ಆದ್ದರಿಂದ ಜಗತ್ತನ್ನು ನಡೆಸ್ತಿದ್ದಾಳೆ ಅಂತ. ಹಾಗಿದ್ದರೆ ನಮಗೆ ಹಣ ಬೇಕು ಅಂತಂದರೆ ಯಾರು ಇದಕ್ಕೆ ಮೂಲ ಪುರುಷರು, ಯಾರನ್ನು ನಾವು ಆಶ್ರಯಿಸಬೇಕು ಎಂಬುದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳೋಣ ಬನ್ನಿ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಪ್ರತಿಯೊಬ್ಬರಿಗೂ ಕೂಡ ಬೇಕು. ಇದೇ ಚತುರ್ವಿಧ ಪುರುಷಾರ್ಥಗಳು. ನಮ್ಮ ಜೀವನದ ಮುಖ್ಯ ಉದ್ದೇಶ ಧರ್ಮ, ಅರ್ಥ, ಕಾಮಗಳು, ಮರಣಾನಂತರದಲ್ಲಿ ಮೋಕ್ಷ. ಇದನ್ನು ಪಡೆದುಕೊಳ್ಬೇಕು ಅಂತಂದರೆ ಅರ್ಥವೂ ಕೂಡ ಒಂದು ಪುರುಷಾರ್ಥ ಅಲ್ವಾ? ಅದಕ್ಕೋಸ್ಕರ ಅದನ್ನು ಧರ್ಮ ಮಾರ್ಗದಲ್ಲಿ ಹಾಗೂ ಮೋಕ್ಷಕ್ಕೆ ಉಪಯುಕ್ತವಾಗುವಂತೆ ಅದನ್ನು ಸಂಪಾದನೆ ಮಾಡಬೇಕು. ಅದಕ್ಕೋಸ್ಕರವೇ ಭಗವಂತನು ಮಹಾವಿಷ್ಣುವು ಶ್ರೀಕರನಾರಾಯಣ ಎಂಬ ಅವತಾರವನ್ನು ಮಾಡಿದ್ದಾನೆ, ಎಂಬ ರೂಪವನ್ನು ತಾಳಿದ್ದಾನೆ. ಶ್ರೀಕರನಾರಾಯಣ ಎಂಬ ರೂಪದ ಅನುಗ್ರಹದಿಂದ ಲಕ್ಷ್ಮೀದೇವಿ ಸಕಲ ಜಗತ್ತಿನ ಸಂಪತ್ತಿಗೆ ಅಭಿಮಾನಿ ದೇವತೆ ಆಗಿದ್ದಾಳೆ. ಲಕ್ಷ್ಮೀದೇವಿ ಸಾಮಾನ್ಯವಾಗಿ ಇವತ್ತಿನ ದಿವಸ ದೇವರನ್ನೇ ಮರೆತು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ದೀಪಾವಳಿ ಬಂತು ಅಂತಂದರೆ ಅಷ್ಟಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಇನ್ನೇನೋ ಹಣದ ಸಮಸ್ಯೆ ಬಂತು ಅಂತಂದರೆ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಆದರೆ ಲಕ್ಷ್ಮೀ ದೇವಿಗೆ ಅದರಿಂದ ಸಂತೋಷ ಆಗಲ್ಲ. ಯಾಕೆ ಅಂದರೆ ಶೀಹಿ ಯತ್ಕಟಾಕ್ಷ ಬಲವತ್ಯಜಿತಂ ನಮಾಮಿ, ಯಾವ ಆ ನಾರಾಯಣನ ಕಟಾಕ್ಷ ಮಾತ್ರದಿಂದ ಲಕ್ಷ್ಮೀದೇವಿ ಅಂಥ ಸಂಪತ್ತನ್ನು ಹೊಂದಿದಾಳೆ. ಅವಳದ್ದು ಯಾವುದೂ ಅಲ್ಲ ಅಲ್ಲಿ, ಅವಳಿಗೆ ಬಂದದ್ದೇ ಇನ್ನೊಬ್ಬರಿಂದ. ಹಾಗಾಗಿ ನಾವು ಆ ಮೂಲ ಪುರುಷನನ್ನು, ಲಕ್ಷ್ಮೀದೇವಿಗೂ ಕೂಡ ಸಂಪತ್ತನ್ನು ನೀಡಿರುವಂತಹ ಆ ಪರಮಪುರುಷ ಶ್ರೀಕರ ನಾರಾಯಣನನ್ನು ನಾವು ಅನನ್ಯವಾಗಿ ಶರಣಾಗತರಾದೆವು ಅಂತಾದರೆ ನಾವು ಈ ಜೀವನದಲ್ಲಿ ಗೆದ್ದಂತೆ, ಇನ್ನೆಂದೂ ಕೂಡ ನಮಗೆ ಅಧಃಪತನ ಬರೋದೇ ಇಲ್ಲ. ನೀವು ಇದನ್ನು ಶ್ರದ್ಧೆಯಿಂದ ಮಾಡಿ ನೋಡಿ, ನಿಮ್ಮ ಬ್ಯಾಂಕ್ ಅಕೌಂಟ್ ಎಂದೂ ಕೂಡ ಖಾಲಿ ಆಗಲ್ಲ, ಎಂದೂ ಕೂಡ ನಿಮಗೆ ಬಹಳ ಅಪಾಯ ಸ್ಥಿತಿ, ತುಂಬ ದೊಡ್ಡ ಬಡತನ ಬರುವ ಸಾಧ್ಯತೆಯೇ ಇಲ್ಲ. ಇಷ್ಟಾದರೂ ಕೂಡ ಬರುತ್ತೆ ಅಂತಂದರೆ ನಮ್ಮಲ್ಲಿ ಏನೋ ಮನಸ್ಸಿನ ಸಮಸ್ಯೆ ಇರುತ್ತೆ, ಮಾನಸಿಕ ಸಮಸ್ಯೆಗಳಿರುತ್ತೆ ಅಷ್ಟೇ ಹೊರತು ಬೇರೆ ಕಾರಣ ಇರಲಿಕ್ಕೆ ಸಾಧ್ಯ ಇಲ್ಲ. ಇದು ಕೇವಲ ಒಬ್ಬರ ಅನುಭವ ಅಲ್ಲ, ನೂರಾರು ಮಂದಿಯ ಅನುಭವ. ಯಾಕೆ ಇಷ್ಟೆಲ್ಲ ಲಕ್ಷ್ಮೀ ಪೂಜೆ ಮಾಡ್ತಾರೆ, ಇನ್ನೊಬ್ಬರ ಬೇರೆ ಬೇರೆ ರೀತಿಯಲ್ಲಿ ಜ್ಯೋತಿಷ್ಯ ಎಲ್ಲ ಕೇಳಿ ಅದರಿಂದೆಲ್ಲ ಪರಿಹಾರ ಮಾಡ್ಕೊಳ್ತಾರೆ, ಹಣ ಸಿಗುತ್ತೆ, ಆದರೆ ಮತ್ತೆ ಬಡತನಕ್ಕೆ ಬರ್ತಾರೆ. ಸ್ವಲ್ಪ ದಿವಸ ಆ ಸಮಸ್ಯೆ ಎದುರ ಪರಿಹಾರ ಆಗುತ್ತೆ, ಮತ್ತೆ ಬಡತನಕ್ಕೆ ಬರ್ತಾರೆ. ಕಾರಣ ಏನು ಅಂದರೆ, ಎಲ್ಲ ಈ ಕುಬೇರ, ಈ ನವಗ್ರಹಗಳು, ಆಮೇಲೆ ಇನ್ನು ಸಂಪದಭಿಮಾನಿ ದೇವತೆಗಳು ಯಾರ್ಯಾರಿದ್ದಾರೆ ಅವರುಗಳು, ಲಕ್ಷ್ಮೀದೇವಿ, ಇವರೆಲ್ಲರನ್ನೂ ಕೂಡ ಕಂಟ್ರೋಲ್ ಮಾಡುವಂತಹ ಸುಪ್ರೀಂ ಅದು ಶ್ರೀಕರನಾರಾಯಣ. ಗರುಡ ಪಕ್ಷಿಯ ಮೇಲೆ ಆ ನಾರಾಯಣ ದೇವರು ಕೂತಿದ್ದಾರೆ. ಜೊತೆಯಲ್ಲಿ ಸಮಸ್ತ ಜಗತ್ತಿನ ಸಂಪದಭಿಮಾನಿಯಾದ ಲಕ್ಷ್ಮೀದೇವಿ ತನ್ನ ವಾಮಭಾಗದಲ್ಲಿ ಕುಳಿತಿದ್ದಾಳೆ. ಆ ಶ್ರೀಕರ ನಾರಾಯಣ ಹೇಗೆ ಇದ್ದಾನೆ ಅಂತಂದರೆ, ಗರುಡ ಪಕ್ಷಿಯಲ್ಲಿ ಹಾರ್ತಾ ನಮ್ಮ ಮನೆಗೆ ವೇಗವಾಗಿ ಹಾರಿ ಬರ್ತಾನೆ, ನಮ್ಮ ಮನಸ್ಸಿಗೆ ಹಾರಿ ಬರ್ತಾನೆ. ಬರುವಾಗ ಎಲ್ಲ ಕಡೆ ಸುವೃಷ್ಟಿಯನ್ನು, ಬಂಗಾರದ ವೃಷ್ಟಿಯನ್ನು ಮಾಡ್ತಾ ಮಾಡ್ತಾ ಓಡಿ ಬರ್ತಾನೆ ಆ ಭಗವಂತ. ಕರುಣಾ ಕಟಾಕ್ಷದಿಂದ ಆ ಭಗವಂತನಿಗೆ ಇರುವ ಕಾರುಣ್ಯ ಬೇರೆ ಯಾರಿಗೂ ಬರಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಅದ್ಭುತವಾದ ಮಹಾಕರುಣಾ ಸ್ವರೂಪ ಆ ಶ್ರೀಕರ ನಾರಾಯಣ. ನಾರಾಯಣ ನಿಮಗೆ ಗೊತ್ತು, ಶ್ರೀಮನ್ನಾರಾಯಣ ಗೊತ್ತು, ಲಕ್ಷ್ಮೀನಾರಾಯಣ ಗೊತ್ತು, ಆದರೆ ಶ್ರೀಕರ ನಾರಾಯಣ ನಿಮಗೆ ಗೊತ್ತಿಲ್ಲ. ಅದುವೇ ಅಪ್ರಸಿದ್ಧವಾದ, ಕೇವಲ ಸಾಧಕರಿಗೆ ಮಾತ್ರ ಗಮ್ಯವಾದ ಒಂದು ಅದ್ಭುತವಾದ ರೂಪ. ಅಷ್ಟಭುಜಗಳಿಂದ ಕೂಡಿದಾನೆ. ಒಂದು ಕೈಯಲ್ಲಿ ಸೂರ್ಯನನ್ನು, ಬಲಗೈ ಮೇಲೆ ಸೂರ್ಯನನ್ನು, ಎಡಗೈ ಮೇಲೆ ಚಂದ್ರನನ್ನು, ಮತ್ತೆ ಕೆಳಗಿನ ಎರಡು ಕೈಯಲ್ಲಿ ಚಕ್ರ ಮತ್ತು ಶಂಖಗಳನ್ನು, ಎರಡು ಕೈಗಳ ಕೆಳಗಡೆ ಏನು ಎರಡು ಕೈಗಳಿದೆ ಅದರಲ್ಲಿ ಎರಡು ಕಲಶಗಳಲ್ಲಿ ನಿಧಿಯನ್ನು ತುಂಬಿರುವಂತಹ ಎರಡು ಕಲಶಗಳು, ಇನ್ನು ಪುನಃ ಎರಡು ಕೆಳಗಿನ ಕೈಗಳಲ್ಲಿ ಬೊಗಸೆಯಿಂದ ಆ ಬಂಗಾರದ ನಾಣ್ಯಗಳನ್ನು ಎಲ್ಲ ಬಗೆಯ ಸಂಪತ್ತುಗಳನ್ನು ಭಕ್ತರ ಮೇಲೆ ಸುರಿಸ್ತಾ ಇರುವಂತಹ ಮಹಾಕಾರುಣ್ಯ ಹೊಂದಿರುವಂತಹ ಶ್ರೀಕರನಾರಾಯಣ. ತನ್ನ ಬೊಗಸೆಗಳಿಂದ ಸಂಪತ್ತನ್ನು ಎಷ್ಟು ಸುರಿಸ್ತಾ ಇದ್ದಾನೋ ಅದಕ್ಕಿಂತ ಹೆಚ್ಚಾಗಿ ತನ್ನ ಮನಸ್ಸಿನಲ್ಲಿ ಸುರಿಸ್ತಾ ಇದ್ದಾನೆ. ತಾನು ಸುರಿಸ್ತಾ ಇರೋದು ಸಾಲಲ್ಲ, ನಿನಗೆ ಮತ್ತಷ್ಟು ಕೊಡಬೇಕು ಅನ್ನುವಂತಹ ಬಯಕೆ ನನ್ನದಾಗಿದೆ ಅನ್ನುವಂತಹ ಭಾವವನ್ನು ಆ ಕರುಣಾಮೂರ್ತಿಯಾಗಿರುವಂತಹ ಶ್ರೀಕರ ನಾರಾಯಣ ಹೊಂದಿದ್ದಾನೆ. ಇಂತಹ ಶ್ರೀಕರ ನಾರಾಯಣನ ಕಾರುಣ್ಯವನ್ನು ತಿಳಿಲಿಕ್ಕೆ, ವರ್ಣಿಸಲಿಕ್ಕೆ ನಮ್ಮಿಂದ ಸಾಧ್ಯವೇ ಇಲ್ಲ. ನಾವಂದುಕೊಳ್ತೀವಿ, ಇವತ್ತಿನ ದಿವಸ ಈ ಶೇರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಾನು ಮುಂದಿನ ವರ್ಷ ಕೋಟ್ಯಾಧಿಪತಿ ಆಗೋಗ್ಬಿಡ್ತೀವಿ ಅಂತ ನಾವು ಗೆಸ್ ಮಾಡ್ತೀವಿ. ಯಾವಾಗ ನಾವು ಶ್ರೀಕರ ನಾರಾಯಣನ ಅನುಗ್ರಹವನ್ನು ಪಡೆದುಕೊಳ್ಳೋದಿಲ್ವೋ ಆಗ ನಾವು ಏನಾಗ್ತೀವಿ? ಕೋಟ್ಯಾಧಿಪತಿಗಳೆಲ್ಲ ಕೋಟಿಗಟ್ಟಲೆ ಸಾಲದಲ್ಲಿ ಬಿದ್ದು ಹೋಗ್ತೀವಿ.
ಆದ್ದರಿಂದ ಯಾವುದೇ ಹಂತದಲ್ಲಿ ನೀವು ಷೇರು ಅಂತ ಒಂದು ಹೇಳ್ತಾ ಇರೋದಲ್ಲ, ಯಾವುದೇ ಹಂತದಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ರೂ ಕೂಡ ಅದು ಸಕ್ಸಸ್ ಆಗುತ್ತೆ ಅನ್ನುವಂತಹ ನಿಶ್ಚಯ ಯಾರಿಗೂ ಇರಲ್ಲ. ಪ್ರತಿಯೊಬ್ಬರಿಗೂ ಕೂಡ ಭಯ ಇರುತ್ತೆ. ಆದರೆ ಶ್ರೀಕರನಾರಾಯಣನಲ್ಲಿ ನೀವೇನು ಇನ್ವೆಸ್ಟ್ ಮಾಡ್ತೀರ ಅದಕ್ಕೆ ಯಾವ ಭಯವೂ ಇಲ್ಲ. ಅದೇನು ಇನ್ವೆಸ್ಟು, ದೊಡ್ಡ ಸಂಪತ್ತನ್ನು ನಾವು ಭಗವಂತನಿಗೆ ಇನ್ವೆಸ್ಟ್ ಮಾಡಬೇಕು. ಆ ದೊಡ್ಡ ಸಂಪತ್ತು ಅಂದರೆ ಅದುವೇ ನಮ್ಮ ಮನಸ್ಸು. ಆ ಮನಸ್ಸನ್ನು ನಾವು ಶ್ರೀಕರನಾರಾಯಣನಲ್ಲಿ ಸಮರ್ಪಣೆ ಮಾಡಿದಾಗ ಆ ಭಗವಂತ ನಮಗೆ ಯಾವ ಯಾವ ಕಾಲದಲ್ಲಿ ಏನೇನು ಬೇಕೋ ಅದನ್ನು ಕೊಟ್ಟೇ ಕೊಡ್ತಾನೆ. ಅಂತಹ ಸ್ಫುರಣೆಗಳು ನಮಗೆ ಬರಬೇಕು ಅಷ್ಟೇ, ಅಂತಹ ಯೋಗ್ಯತೆಯನ್ನು ನಾವು ಪಡೆದುಕೊಂಡಿರಬೇಕು ಅಷ್ಟೇ. ಹೀಗೆ ಶ್ರೀಕರನಾರಾಯಣನ ಚಿಂತನೆಯನ್ನು ನೀವು ಮಾಡಬೇಕು. ಶ್ರೀಕರನಾರಾಯಣ ಅನ್ನುವಂತಹ ಏನು ಭಗವಂತನ ರೂಪ ಇದೆ, ನಿಮಗೆ ಆ ಫೋಟೋ ಬೇಕು ಅಂದರೆ ಗೂಗಲ್ನಲ್ಲಿ ನೀವು ಶ್ರೀಕರನಾರಾಯಣ ಅಂತ ನೀವು ಟೈಪ್ ಮಾಡಿದ್ರೆ ಸಿಗುತ್ತೆ. ಅಷ್ಟಭುಜಧಾರಿ, ಗರುಡಾರೂಢ, ಲಕ್ಷ್ಮೀ ಸಹಿತ, ಏನು ಸಂಪತ್ವರ್ಷಕ ಅಂತಹ ಶ್ರೀಕರನಾರಾಯಣನನ್ನು ಚಿಂತನೆ ಮಾಡಿ. ಇಂತಹ ಅದ್ಭುತವಾದ ಶ್ರೀಕರನಾರಾಯಣ ದೇವರ ಪ್ರತೀಕದಿಂದ ಕೂಡಿರುವಂತಹ ಸುವರ್ಣ ನಾಣ್ಯಗಳಿಂದ ಕನಕಾಭಿಷೇಕ ಸೇವೆಯನ್ನು ಏರ್ಪಾಡು ಮಾಡಿದ್ದೀವಿ. 48 ದಿವಸಗಳ ಕಾಲವೂ ಕೂಡ ನಿಮ್ಮ ಹೆಸರಿನಲ್ಲಿ ಕನಕಾಭಿಷೇಕ ಸೇವೆ ಆಗುತ್ತೆ. 48 ದಿವಸಗಳ ಕಾಲವೂ ಕೂಡ ಶ್ರೀಕರನಾರಾಯಣನ ಈ ಒಂದು ಸಾನ್ನಿಧ್ಯ ಇರುವಂತಹ ನಾಣ್ಯಗಳಿಂದ ಅದು ಕನಕಾಭಿಷೇಕ ಸೇವೆ ಆಗುತ್ತೆ. ಬಡತನ ನಿರ್ಮೂಲವಾಗುತ್ತೆ. ನೀವು ಮನಸ್ಸಿನಲ್ಲಿ ನಿತ್ಯವೂ ಹೇಗೆ ಚಿಂತನೆ ಮಾಡಬೇಕು ಮತ್ತು ಶ್ರೀಕರನಾರಾಯಣನ ಚಿಂತನೆಯನ್ನು ಇನ್ನೂ ಹೇಗೆ ನಾವು ಬೆಳೆಸ್ಕೊಳ್ಬೇಕು, ಎಲ್ಲ ವಿಷಯವನ್ನು ನಾನು ನಿಮಗೆ ಮುಂದೆ ಪರ್ಸ್ನಲ್ಲಾಗಿ ವಾಟ್ಸ್ಯಾಪ್ ಮೂಲಕ ಕಳಿಸ್ತೇನೆ. ನೀವು ಅದನ್ನು ಕೇಳಿ ಮತ್ತಷ್ಟು ನೀವು ಶ್ರೀಮಂತರಾಗಿರಿ. ಹಾಗೂ ಈಗ ಕೆಲವೊಂದು ವಿಷಯಗಳನ್ನ ಮಾತ್ರ ಈ ವಿಡಿಯೋ ಮೂಲಕ ತಿಳಿಸಲಾಗಿದೆ. ಇನ್ನು ಹೆಚ್ಚಿನ ಮಾಹಿತಿಗಳು ನಿಮಗೆ ಬೇಕು ಅಂತಂದರೆ ಕನಕಾಭಿಷೇಕ ಸೇವೆಯನ್ನು ಮಾಡಿಸಿ ಹಾಗೂ ಕನಕಾಭಿಷೇಕ ಸೇವೆಯನ್ನು ಮಾಡಿಸುವ ಮೂಲಕ ನಿಮ್ಮ ಒಂದು ಶರಣಾಗತಿಯನ್ನು ನಾರಾಯಣ ದೇವರಲ್ಲಿ ನೀವು ತೋರಿಸಬೇಕು ಹಾಗೂ ಗುರುರಾಯರ ಸೇವೆಯನ್ನು ಕೂಡ ಮಾಡಬೇಕು. ಗುರುರಾಯರ ಆರಾಧನೆಯ ಪ್ರಯುಕ್ತ ಈ ಬಾರಿ ಈ ಯಾರ್ಯಾರಿಗೆ ಈ ಹಣದ ಸಮಸ್ಯೆ ಇದೆ ಆ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ 48 ದಿವಸಗಳ ಕಾಲದ ಸೇವೆಯನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ನೀವು ಜೂನ್ 27ನೇ ತಾರೀಕಿಂದ ಇದು ಪ್ರಾರಂಭ ಆಗುತ್ತೆ. ಅಷ್ಟರಲ್ಲಿ ನೀವು ಇದಕ್ಕೆ ಇದೇ ನಂಬರಿಗೆ, ಇಲ್ಲಿ ಕಾಣ್ತಾ ಇರುವಂತಹ ಫೋನ್ ನಂಬರಿಗೆ ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ ಈ ಸೇವೆಯನ್ನು ಸಲ್ಲಿಸಿ. ಇಂದಿನ ದಿವಸ ಹಾವೇರಿ ಜಿಲ್ಲೆಯಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ಮಂಜುಳಾ ನಟರಾಜ್ ಇವರ ಮಾತುಗಳನ್ನು ನಾವು ಕೇಳಲೇಬೇಕು. ಎಷ್ಟು ಪರ್ಫೆಕ್ಟು, ಎಷ್ಟು ದಾರ್ಢ್ಯ, ಒಂದೇ ಗುರಿ, ಒಂದೇ ಉದ್ದೇಶ, ಒಂದೇ ವಿಶ್ವಾಸ. ಅದನ್ನು ಇವರಲ್ಲಿ ನೋಡಿ ನಾವು ಕಲಿತುಕೊಳ್ಬೇಕು. ಪರಮ ವಿಶ್ವಾಸದಿಂದ ರಾಯರ ಸೇವೆಯನ್ನು ಪ್ರಾರಂಭ ಮಾಡಿದ್ದಾರೆ. ನಾಮಲೇಖನ ಪ್ರಾರಂಭ ಮಾಡಿದ ಒಂದೆರಡು ಹಂತಗಳಲ್ಲೇ ಇವರಿಗೆ ತಮ್ಮ ಉದ್ದೇಶ ಈಡೇರುವ ಸನ್ನಿವೇಶ ಕಂಡಿದೆ. 48 ಪುಸ್ತಕ 48 ಅನ್ನುವಂಥದ್ದು ಒಂದು ಮಂಡಲ. ಆ ಸಂದರ್ಭದಲ್ಲಿ ಏನೋ ಒಂದು ವಿಶೇಷ ನಡೆದಿದೆ ಅಂತಂದರೆ ಗುರುರಾಯರ ವಿಶೇಷ ಅನುಗ್ರಹ ಅಂತ ಅರ್ಥ. ಅಲ್ಲಿಗೆ ಸರಿಯಾಗಿ ಇವರ ಉದ್ದೇಶ ಈಡೇರಿದೆ. ಅವರ ಮಾತನ್ನೇ ಈಗ ಕೇಳೋಣ ಬನ್ನಿ.
ನಮಸ್ಕಾರ. ಯಾವಾಗಲೂ ನಾನು ರಾಯರನ್ನ ನಂಬ್ಕೊಂಡೇ ಬಂದಿದ್ದೀನಿ. ಯೂಟ್ಯೂಬಲ್ಲಿ ನೋಡ್ತಾ ಇರಬೇಕಾದ್ರೆ ಇದು ಹೀಗೆ ವಿಡಿಯೋ ನೋಡಿದೆ. ಈಗ ಬರೀಬೇಕು ಶ್ರೀ ರಾಘವೇಂದ್ರ ಅಂತ ಅನ್ನಿಸ್ತು. 1 ಲಕ್ಷ ಬಾರಿ ಬರೆದಿದ್ದೀನಿ, ಈಗ ಮುಗಿಸಿದ್ದೀನಿ. ಇನ್ನು ಮುಂದೆನೂ ಬರಿತೀನಿ 10 ಲಕ್ಷ ಬಾರಿ ಸಾಧ್ಯವಾದಷ್ಟು. ಒಳ್ಳೆಯದಾಗಿದೆ ನನಗೆ. ನಾನು 3 ಬುಕ್ಕು ಬರೆಯೋಷ್ಟರಲ್ಲಿ ನನಗೆ ಸ್ವಂತ ಮನೆ ಅನ್ನೋದು ಇರಲಿಲ್ಲ. ನಮಗೆ ಸಿಕ್ತು ಸ್ವಂತ ಮನೆ ಅನ್ನೋದು ಕಡಿಮೆ ಬಜೆಟಲ್ಲಿ ನಮಗೆ ಸಿಕ್ತು. 48 ಬುಕ್ಕು ಬರೆಯೋದ್ರೊಳಗೆ ಮನೆ ಖರೀದಿ ಆಯಿತು. ಇವಾಗ ನೆಮ್ಮದಿಯಾಗಿ ಚೆನ್ನಾಗಿದ್ದೀವಿ, ಏನು ತೊಂದರೆ ಇಲ್ಲ, ಎಲ್ಲ ರಾಯರ ಅನುಗ್ರಹ. ಮತ್ತು ಇದೊಂದು ಬಾಕ್ಸ್ ತರಿಸ್ಕೊಂಡೆ, ಮತ್ತೆ ತರಿಸ್ಕೊಂಡ್ಮೇಲೆ ಇದನ್ನು ಇದರಲ್ಲಿಟ್ಟು ಇನ್ಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಮತ್ತು Parimala Granthaನೂ ತರಿಸ್ಕೋಬೇಕು ಅಂತ ಇದ್ದೀನಿ. ರಾಯರ ಅನುಗ್ರಹ ಎಲ್ಲ, ಅವರನ್ನು ನಂಬಿ ಒಳ್ಳೆಯದಾಗುತ್ತೆ. ಏನೇ ಕಷ್ಟ ಬಂದರೂ ರಾಯರು ನಮ್ಮ ಜೊತೆ ಇದ್ದಾರೆ, ಇರ್ತಾರೆ. ಹಾಗೆ ಇನ್ನೂ ನಾನು ಮಂತ್ರಾಲಯಕ್ಕೆ ಒಂದು ಸಲನೂ ಹೋಗಿಲ್ಲ, ಇನ್ಮೇಲೆ ಹೋಗ್ತೀವಿ. ರಾಯರನ್ನ ಎಂದೂ ಬಿಡೋದಿಲ್ಲ ನಾವು. ರಾಯರು ಯಾವಾಗಲೂ ನಮ್ಮ ಜೊತೆ ಸದಾ ಇರ್ತಾರೆ. ಕಷ್ಟದಲ್ಲಿ ರಾಯರು ಯಾವಾಗಲೂ ನಮ್ಮ ಜೊತೆ ಸದಾ ಇರ್ತಾರೆ. ನೀವು ಕೂಡ ಬರೀರಿ, ಒಳ್ಳೆಯದಾಗುತ್ತೆ.
ಶ್ರೀಮತಿ ನಟರಾಜ್ ಮಂಜುಳಾ ಇವರು ಹೇಳಿದಂತೆ ನಾಮಲೇಖನವನ್ನು ಒಂದೇ ವಿಶ್ವಾಸದಿಂದ ನಾವು ಮಾಡಬೇಕು. ಆಗ ನಮ್ಮ ಉದ್ದೇಶವೂ ಕೂಡ ಇಷ್ಟೇ ಪರ್ಫೆಕ್ಟಾಗಿ ಈಡೇರುತ್ತೆ. ನಾವು ಒಂದು ವೇಳೆ ಗೊಂದಲ ಮಾಡಿಕೊಂಡ್ರೆ, ಈಗ ಉದಾಹರಣೆಗೆ ಮನೆ ಬೇಕು ಅಂತ ಇಟ್ಕೊಳ್ಳಿ, ಆದರೆ ಮನೆ ಆದರೆ ನಂಗೆ ಅಷ್ಟು ಸಾಲ ಆಗುತ್ತೆ, ನನಗೆ ಇಷ್ಟು ಕಷ್ಟ ಆಗುತ್ತೆ, ಆಮೇಲೆ ಬಂದವರೆಲ್ಲ ಕಣ್ಣು ಹಾಕ್ತಾರೆ, ಅದಕ್ಕಿಂತ ಈ ಬಾಡಿಗೆ ಮನೆಯಲ್ಲಿ ಇರೋದು ಒಳ್ಳೆಯದು ಅಂತ ಅನ್ನೋದು, ಅಥವಾ ಈ ಊರು ಬೇಡ ಇನ್ನೊಂದು ಊರಿಗೆ ಹೋಗಿಬಿಡ್ತೀನಿ ಅಂತ ಅನ್ನುವಂಥದ್ದು. ಈಗ ನಮ್ಮಲ್ಲೇ ಯಾವಾಗ ಕನ್ಫ್ಯೂಷನ್ ಶುರು ಆಗುತ್ತೆ, ಆವಾಗ ನಾವು ಎಷ್ಟು ನಾಮಲೇಖನ ಮಾಡಿದ್ರು ಅದು ಫಲ ಕೊಡಲ್ಲ. ನಮ್ಮಲ್ಲೇ ದಾರ್ಢ್ಯ ಇಲ್ವಲ್ಲ, ಏನು ಬೇಕು ವರ ಏನು ಬೇಕು ಅಂತ ದೇವ್ರು ಕೇಳಿದ್ರೆ ನಾವು ಇದನ್ನು ವರ ಕೊಡು ಅಂತ ಕೇಳಿದ್ರೆ ತಾನೇ ನಾವು ತಥಾಸ್ತು ಅನ್ಬೇಕು. ನಮ್ಮಲ್ಲಿ ಯಾವಾಗ ಕನ್ಫ್ಯೂಷನ್ ಮೈಂಡ್ ಇರುತ್ತೋ ಆವಾಗ ನಮಗೆ ಕೆಲಸ ಆಗಲ್ಲ. ಒಂದೇ ಉದ್ದೇಶ, ಒಂದೇ ನಿಶ್ಚಯ ಜ್ಞಾನ ಇರಬೇಕು, ಅದರಲ್ಲಿ ಮತ್ತೆ ಗೊಂದಲ ಇರಬಾರ್ದು. ಆಮೇಲೆ ಇನ್ನು ಕೆಲವ್ರಿಗೆ ಅನಿಸುತ್ತೆ, ನನಗೆಲ್ಲ ಮನೆ ಆಗೋದಿಲ್ಲ, ನಮಗಂಥ ಯೋಗ್ಯತೆ ಎಲ್ಲ ಇಲ್ಲ, ನಾವಿರೋದು 5,000 10,000 ರೂಪಾಯಲ್ಲಿ ಅಷ್ಟೇ, ನಮಗೆ ಕೋಟಿಗಟ್ಟಲೆ ಮನೆ ಆಗಲ್ಲ, ನಮಗೂ ಅದಕ್ಕೂ ತುಂಬ ವ್ಯತ್ಯಾಸ. ಹೀಗೆಲ್ಲ ಕೆಲವರು ಅವರೇ ನಿರ್ಧಾರ ಮಾಡಿರ್ತಾರೆ. ಅಂಥವ್ರಿಗೂ ಕೂಡ ಏನೂ ಕೆಲಸ ಆಗಲ್ಲ, ಯಾಕೆಂದರೆ ಅವ್ರಿಗೆ ಬೇಡ ಅಂತ ಇರುತ್ತೆ ಅದು. ಆದ್ದರಿಂದ ಒಂದು ವೇಳೆ ನಮಗೆ ಬೇಕು ಅಂತ ಇದ್ದರೆ ನಿಮಗೆ 1,000 ರೂಪಾಯಿ ತಿಂಗಳಿಗೆ ನೀವು ದುಡೀರಿ, ತೊಂದರೆ ಇಲ್ಲ. ಆದರೆ ನೀವು 1 ಕೋಟಿ ರೂಗಳ ನೀವು ಉದ್ದೇಶ ಇಟ್ಕೊಂಡ್ರೆ ನಿಮಗದು ಸಿಗುತ್ತೆ. ಯಾಕೆ ಅಂದರೆ ನೀವು ಆ ಉದ್ದೇಶ ಇಟ್ಕೊಂಡು ಸೇವೆ ಮಾಡಿದ್ದೀರಿ, ಆ ಸೇವೆ ಪ್ರಾಮಾಣಿಕವಾಗಿದೆ. ಸೊ ಅವರು ರಾಯರು ನಿಮ್ಗೆ ಅನುಗ್ರಹ ಮಾಡಲೇಬೇಕು.
ನಿಮ್ಮಲ್ಲಿ ಗೊಂದಲ ಇರಬಾರ್ದು, ದಾರ್ಢ್ಯ ಇರಬೇಕು. ಇವರ ಮಾತುಗಳನ್ನು ಕೇಳಿ ನನಗೆ ಇಷ್ಟು ವಿಷಯಗಳನ್ನ ಇಲ್ಲಿ ಹೇಳಬೇಕು ಅಂತ ಅನಿಸಿದೆ. ಆದ್ದರಿಂದ ಶ್ರೀಮತಿ ನಟರಾಜ್ ಮಂಜುಳಾ ಇವರ ಒಂದು ದಾರ್ಢ್ಯವನ್ನು ನೋಡಿ ತುಂಬ ಸಂತೋಷ ಆಗಿದೆ. ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ನಾವು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ವರ್ಗಕ್ಕೂ ಎಲ್ಲ ರೀತಿಯಲ್ಲಿ ಗುರುರಾಯರು ಸಂಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಅವರ ಉದ್ದೇಶವು ಮತ್ತಷ್ಟು ಏನು ಬೇರೆ ಬೇರೆ ಉದ್ದೇಶಗಳು ಅವು ಕೂಡ ಈಡೇರಲಿ ಹಾಗೂ ಅವರ ಎಲ್ಲ ಅಭಿಲಾಷೆಗಳು ಕೂಡ ಪೂರೈಸಲಿ ಎಂಬುದಾಗಿ ಹೇಳ್ತಾ, ನೀವು ಕೂಡ ರಾಯರ ನಾಮಲೇಖನ ಯಜ್ಞದಲ್ಲಿ ತೊಡಗಿಕೊಳ್ಳಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.